ಶಿಶುಗೀತೆ ರಚನೆ ಶಾಂತಾ ವಿಘ್ನೇಶ್ವರ, ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಕಿಟ್ಟಚಾಮಿ ಬಂದನು, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಕಿಟ್ಟಚಾಮಿ ಬಂದನು. ತಟ್ಟೆಯನ್ನು ಎತ್ತಿಕೊಂಡು ಗಟ್ಟಿ ಬೆಣ್ಣೆ ತಿಂದನು, ಗಟ್ಟಿ ಬೆಣ್ಣೆ ತಿಂದನು ಕಿಟ್ಟಚಾಮಿ ಬಂದನು, ಗಟ್ಟಿ ಬೆಣ್ಣೆ ತಿಂದನು ಕಿಟ್ಟಚಾಮಿ ಬಂದನು. ತವಕದಲ್ಲಿ ಹುಡುಕಿ ಒಂದು ನವಿಲುಗರಿಯ ತಂದನು, ತವಕದಲ್ಲಿ ಹುಡುಕಿ ಒಂದು ನವಿಲುಗರಿಯ ತಂದನು. ಶಿರದ ಮೇಲೆ ಇರಿಸು ಎಂದು ಕರದಿ ಹಿಡಿದು ನಿಂದನು, ಶಿರದ ಮೇಲೆ ಇರಿಸು ಎಂದು ಕರದಿ ಹಿಡಿದು ನಿಂದನು, ಕರದಿ ಹಿಡಿದು ನಿಂದನು ಕಿಟ್ಟಚಾಮಿ ಬಂದನು, ಕರದಿ ಹಿಡಿದು ನಿಂದನು ಕಿಟ್ಟಚಾಮಿ ಬಂದನು. ಗಡಿಗೆಯಿಂದ ಮೊಸರು ತೆಗೆದು ಕುಡಿದು ಮತ್ತೆ ನಕ್ಕನು, ಗಡಿಗೆಯಿಂದ ಮೊಸರು ತೆಗೆದು ಕುಡಿದು ಮತ್ತೆ ನಕ್ಕನು. ವೇಣುವನ್ನು ತುಟಿಗೆ ಇರಿಸಿ ಗಾನದಲ್ಲಿ ಲೀನನು, ವೇಣುವನ್ನು ತುಟಿಗೆ ಇರಿಸಿ ಗಾನದಲ್ಲಿ ಲೀನನು, ಗಾನದಲ್ಲಿ ಲೀನನು ಕಿಟ್ಟಚಾಮಿ ಬಂದನು, ಗಾನದಲ್ಲಿ ಲೀನನು ಕಿಟ್ಟಚಾಮಿ ಬಂದನು. ಗೆಳತಿಯರನು ಕೂಡಿಕೊಂಡು ಜಳಕಕ್ಕೆಂದು ಹೋದನು, ಗೆಳತಿಯರನು ಕೂಡಿಕೊಂಡು ಜಳಕಕ್ಕೆಂದು ಹೋದನು. ಕೋಲು ಹಿಡಿದು ಅಮ್ಮ ಬರಲು, ಕೋಲು ಹಿಡಿದು ಅಮ್ಮ ಬರಲು ಕಾಲು ಕೀಳೋ ಜಾಣನು, ಕಾಲು ಕೀಳೋ ಜಾಣನು ಕಿಟ್ಟಚಾಮಿ ಬಂದನು, ಕಾಲು ಕೀಳೋ ಜಾಣನು ಕಿಟ್ಟಚಾಮಿ ಬಂದನು. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಕಿಟ್ಟಚಾಮಿ ಬಂದನು, ತಟ್ಟೆಯನ್ನು ಎತ್ತಿಕೊಂಡು ಗಟ್ಟಿ ಬೆಣ್ಣೆ ತಿಂದನು, ಗಟ್ಟಿ ಬೆಣ್ಣೆ ತಿಂದನು ಕಿಟ್ಟಚಾಮಿ ಬಂದನು, ಗಟ್ಟಿ ಬೆಣ್ಣೆ ತಿಂದನು ಕಿಟ್ಟಚಾಮಿ ಬಂದನು.